ರಾಜ್ಯ ರಾಜಕಾರಣದಲ್ಲಿ ಆಡಳಿತ ಪಕ್ಷದಲ್ಲಿ ಮತ್ತೊಮ್ಮೆ ಅಧಿಕಾರ ಬದಲಾವಣೆಯ ಮಾತು. ಪ್ರಶಾಂತ್, ನನಗೆ ಒಂದು ಕುತೂಹಲ, ಸಿದ್ದರಾಮಯ್ಯನವ್ರಿಗೆ ಸ್ಟೇಟಸ್ ಕೋ ಮೇಂಟೈನ್ ಹಾಕ್ಕೊಂಡು ಹೋದ್ರು ಏನು ಸಮಸ್ಯೆ ಇಲ್ಲ, ಇದೇ ರೀತಿಯಾಗಿ ನಡ್ಕೊಂಡು ಹೋಗೋದು. ಹೈಕಮಾಂಡು ಈಗ ಯಾಕೆ ಹೇರಾಖೇರಿ ಮಾಡ್ಕೋಬೇಕು, ಮುಂದುವರ್ಕೊಂಡು ಹೋಗ್ಲಿ ಬಿಡಿ ಅಂದರೆ DK Shivakumar ಏನು ಮಾಡ್ತಾರೆ ಅಂತ.
ಅಜಿತ್ ನೋಡಿ, ಮೂರು ಥರದ ವೈರಾಗ್ಯಗಳ ಬಗ್ಗೆ ಹೇಳ್ತಾರೆ. ಸ್ಮಶಾನ ವೈರಾಗ್ಯ, ಪ್ರಸವ ವೈರಾಗ್ಯ, ಅಭಾವ ವೈರಾಗ್ಯ ಅಂತ. ನಾನು ಉಳಿದಿದ್ದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ, ನಾನೇನು ಆಧ್ಯಾತ್ಮಿಕ ಚಿಂತಕ ಅಲ್ಲ. ಪ್ರಸವ ವೈರಾಗ್ಯದಲ್ಲಿ ವೇದನೆ ಜಾಸ್ತಿ ಅನ್ನುವ ಕಾರಣಕ್ಕೋಸ್ಕರ ಆ ಟೈಮಲ್ಲಿ ಒಂದು ವೈರಾಗ್ಯ ಬರುತ್ತೆ, ಸಾಕು ಇದು ಅಂತ.
ಎಸ್, ಸಾಕಪ್ಪ, ಇನ್ನು
ಆದರೆ ಸೃಷ್ಟಿ ಮುನ್ನಡಿಬೇಕಾದ್ರೆ ಆ ಪ್ರಸವ ವೇದನೆಯನ್ನು ಅನುಭವಿಸಲೇಬೇಕಾಗತ್ತೆ.
ಅನುಭವಿಸ್ಲೇಬೇಕು.
ಇವತ್ತು ಕಾಂಗ್ರೆಸ್ ಹಿಂದೆ 2021ರಲ್ಲಿ BJP ಇದನ್ನು ಅನುಭವಿಸಿತ್ತು, 2025ರಲ್ಲಿ ಕಾಂಗ್ರೆಸ್ ಅದನ್ನು ಅನುಭವಿಸಲೇಬೇಕಾಗಿರ್ತಕ್ಕ. ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಗೆ ಆ ತಲೆಮಾರಿನ ಬದಲಾವಣೆ ಇದೆ ಅಲ್ಲ, ಆ ಸಂದರ್ಭದಲ್ಲಿ ಆಗ್ತಕ್ಕಂಥ, ನಾನು ವಿಪ್ಲವಗಳು ಅಂತ ಕರೀಲ್ಲ, ಅದು ಭಾಳ ದೊಡ್ಡ ಶಬ್ದ ಆಗುತ್ತೆ ಏನೋ, ತಲ್ಲಣಗಳು ಅದನ್ನು ಎದುರಿಸಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರುತ್ತೆ.
ಎಸ್,
ಇವತ್ತು ಕಾಂಗ್ರೆಸ್ ನೋಡಿ, ಸಿದ್ದರಾಮಯ್ಯನವ್ರಿಗೆ ಏನನ್ಸಿದೆ, ನಾನು 7-7.5 ವರ್ಷ ಈಗ ಮುಖ್ಯಮಂತ್ರಿ ಆಗಿದ್ದೀನಿ, ಬೈ ಚಾನ್ಸ್ ಇಲ್ಲೇನಾದರೂ ಗಲಾಟೆ ನಡೆದು ಇಲ್ಲೇನಾದರೂ ತೆಗೆಯಲಾರದ ಸ್ಥಿತಿಯನ್ನು ತಂದಿಟ್ಟರೆ ನಾನು ಎಷ್ಟು ದಿನ ಮುಂದುವರಿತೀನಿ ಅಷ್ಟು ದಿನ ಬೋನಸ್ ಅಂತ ಅವ್ರಿಗೆ ಅನಿಸಿದೆ. ಅವರೇನು 2028ರ ನಾಯಕತ್ವವನ್ನು ನನ್ನ ಕೈಯಲ್ಲೇ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ. ಆದರೆ ಅವ್ರ ಮನಸ್ಸಿನಲ್ಲಿದೆ ಎಲ್ಲವೂ DK Shivakumar ಕೈಯಲ್ಲಿ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ? ಎಂಡ್ ಆಫ್ the day ನೋಡಿ, ಯಾವುದೇ ಒಬ್ಬ ರಾಜಕಾರಣಿ ಪೋಸ್ಚರಿಂಗ್ ಹೇಳಿಕೆಗಳನ್ನು, ಅಂದರೆ ನೀವು ಇರೋದಿಲ್ಲೇ ಇರ್ತೀರಿ, ಇಲ್ಲಿ ಯಾಕೆ ಸ್ಟ್ಯಾಂಡ್ ತೆಗೆದುಕೊಳ್ತೀರಿ?
ಕರೆಕ್ಟ್ ಕರೆಕ್ಟ್.
Let's come for a bargaining, ಆಮೇಲೆ ನೋಡೋಣ. ರಾಜಕಾರಣದಲ್ಲಿ ಆ ಬಾರ್ಗೇನಿಂಗ್ ನಡೆಯುತ್ತಲ್ವ. DK ಶಿವಕುಮಾರ್ಗೆ ಏನು ಅನ್ನಿಸ್ತಾ ಇದೆ, ನೋ ಆರ್ ನೆವರ್. ಯಾಕಂದರೆ ಅವ್ರಿಗೆ 2016ರ ನೆನಪು ಅವ್ರ ಮಸ್ತಿಷ್ಕದಲ್ಲಿ ಜಾಸ್ತಿ ಇದೆ.
ಓಕೆ,
KPCC ಅಧ್ಯಕ್ಷರಾಗಿ ಅವ್ರನ್ನ ಸೋನಿಯಾ ಗಾಂಧಿ ಅವರು ಹೇಳಿದ್ರು KPCC ಅಧ್ಯಕ್ಷರಾಗು ಅಂತ.
ಎಸ್,
ಅವರು ಒಂದು ತಿಂಗಳು ಅಮೇರಿಕಕ್ಕೆ ಹೋದರು, ಬರೋ ಅಷ್ಟರಲ್ಲಿ ಇಲ್ಲಿ ಸಿದ್ದರಾಮಯ್ಯ, ಯಾಕಂದರೆ ಅವ್ರದ್ದು ಕ್ಲಾಸಿಕ್ ಸ್ಟೇಟ್ಮೆಂಟ್ ಅದು,
ಸೀನೇ ಚೇಂಜ್ ಆಗ್ಬಿಟ್ಟಿತ್ತು. ಅವರು ನಾನು ಫುಟ್ಬಾಲ್ ಆಡ್ತಿದ್ದೆ, ಅವ್ರು ಚೆಸ್ ಆಡ್ತಿದ್ದೆ.
ಚೆಸ್ ಆಡ್ಲಿಕ್ಕೆ ಹೋದರು ಅಲ್ವಾ?
ಕರೆಕ್ಟ್. ಹಾಂ,
ಆ ಕಾರಣದಿಂದ DK Shivakumar ಏನಕ್ಕೇನೋ ಅವ್ರು ಹೈಕಮಾಂಡ್ ಹೇಳ್ತಿದ್ದಾರೆ, ನೀವು ನನಗೆ ಪ್ರಾಮಿಸ್ ಮಾಡಿದರೆ ಅದನ್ನು ಫುಲ್ಫಿಲ್ ಮಾಡಿ. ಹೈಕಮಾಂಡ್ಗೂ ಒಂದು sympathetic view about DK Shivakumar ಇದ್ದೇ ಇದೆ. ಆದರೆ ಇದರಲ್ಲಿ ಸಿದ್ದರಾಮಯ್ಯನವರನ್ನು ನೋಡಿ, BJPಗೂ ಕೂಡ ಯಡಿಯೂರಪ್ಪನವರನ್ನು ಪೂರ್ತಿಯಾಗಿ 2011ರಲ್ಲಿ ತಳ್ಳಿದಂತೆ ತಳ್ಳಿ ನಾವು ಯಾರನ್ನೋ ಮುಖ್ಯಮಂತ್ರಿ, ಇಲ್ಲಾಂದರೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗ್ತಾ ಇರಲಿಲ್ಲ, ಯಾರೋ RSS ಚಾಯ್ಸ್ನವ್ರು ಮುಖ್ಯಮಂತ್ರಿ ಆಗ್ತಿದ್ರು.
ಹೌದು ಹೌದು,
ಇಲ್ಲ, ಹೈಕಮಾಂಡ್ಗೆ ಏನಿದೆ, ಅವರು DK Shivakumar promise ಕೊಟ್ಟಿದ್ದಾರೆ ಅಂತ DK Shivakumar ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವರು ಮೋಸ್ಟ್ ರೆಸ್ಪೆಕ್ಟೇಬಲ್ ಮಾಸ್ ಲೀಡರ್, ಇವತ್ತಿಗೂ ಕೂಡ ಫಾಲೋಯಿಂಗ್ ಇರ್ತಕ್ಕಂಥ ಒಬ್ಬ ನಾಯಕ.
ಎಸ್,
ಅವರನ್ನು ಹೇಗೋ ಮಾಡಿ ಇಲ್ಲ ನೀವು ಸರಿದು ಬಿಡಿ ಅಂತ ಹೇಳೋಕ್ಕಾಗಲ್ಲ.
ಆಗಲ್ಲ.
ಅವ್ರಿಗೆ ಇವತ್ತಿಗೂ ಕೂಡ ಶಾಸಕರ ಬೆಂಬಲ ಇದೆ. ಶಾಸಕರು ನೋಡ್ತಾ ಇದ್ದಾರೆ ಏನಾಗತ್ತೆ, ಯಾಕಂದರೆ ಸಿದ್ದರಾಮಯ್ಯನವರ ಕಾರಣದಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಬಹುತೇಕ ಶಾಸಕರಿದ್ದಾರೆ. Same thing happen with Yediyurappa also.
ಹೌದು ಹೌದು,
ಹೀಗಾಗಿ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಅವ್ರಿಗೂ ನಾಳೆ ಅವರ ಪ್ರಿಯಾಂಕ ಖರ್ಗೆಯ ಪಾಲಿಟಿಕ್ಸ್ ಕೂಡ ಅಟ್ ಸ್ಟೇಕ್ಸ್ ಇದೆ ಅಲ್ವಾ?
ಎಸ್, ಕರೆಕ್ಟ್ ಕರೆಕ್ಟ್
ಆ ಕಾರಣದಿಂದ ಹೈಕಮಾಂಡ್ಗೆ ಅನಿಸ್ತಾ ಇದೆ 2028ರ ಚುನಾವಣೆಯ ದೃಷ್ಟಿಯಿಂದ ಮತ್ತು ಈಗ ಸಿದ್ದರಾಮಯ್ಯನವರನ್ನು ಅಥವಾ ಕೆಳಗಿಳಿಸಲೇಬೇಕಾದ್ರೆ ಹೇಗೆ ಮಾಡಬೇಕು, DK ಶಿವಕುಮಾರ್ನ ತರಬೇಕಾದ್ರೆ ಏನು ಮಾಡಬೇಕು, ಆ ಸಂದರ್ಭದಲ್ಲಿ ಆಗ್ತಕ್ಕಂಥ ತಲ್ಲಣಗಳನ್ನು ಮ್ಯಾನೇಜ್ ಮಾಡುವ ಶಕ್ತಿ ಇವತ್ತಿನ ಕಾಂಗ್ರೆಸ್ ಹೈಕಮಾಂಡ್ಗುಂಟ? ಅಗೇನ್ ಅದು ಮ್ಯಾನೇಜ್ ಕರ್ನಾಟಕದ ನಾಯಕರುಗಳಿಂದಲೇ ಆಗ್ಬೇಕಾಗಿದೆ.
ಆಗ್ಬೋದು, ಕರೆಕ್ಟ್, ಹೌದು ಹೌದು.
ಸೊ ಹೈಕಮಾಂಡ್ ಕೂಡ ಒಂದು ಫಿಕ್ಸ್ ಸಿಚುವೇಶನ್ನಲ್ಲಿ ಇದೆ.
ಹ್ಞೂ ಹ್ಞೂ
ಆದರೆ ನನಗನ್ಸುತ್ತೆ ಅಜಿತ್, ಸಿದ್ದರಾಮಯ್ಯನವ್ರನ್ನ 2028ರವರೆಗೆ ಹೈಕಮಾಂಡ್ ನೋಡ್ತಾ ಇಲ್ಲ. ಇಷ್ಟು ಮಾತ್ರ. ನಾನು ನವೆಂಬರು, ಡಿಸೆಂಬರು, ಜನವರಿ ನಾನೇನು ಭವಿಷ್ಯಕಾರನಲ್ಲ. 2028ರವರೆಗೆ ನೋಡ್ತಾ ಇಲ್ಲ. DK Shivakumar 2.5 ವರ್ಷ ನನಗೇನು ಹೇಳಿದರೆ ಅದನ್ನು ಪೂರ್ತಿ ಮಾಡಿ, 2-3 ತಿಂಗಳು ಆ ಕಡೆ ಈ ಕಡೆ ಅವರು ಕೂಡ ಸಹಿಸ್ಕೊಳ್ಬೋದು. ಬಟ್ ಇದನ್ನು ಮ್ಯಾನೇಜ್ ಹೆಂಗೆ ಮಾಡ್ತಾರೆ, ಕಡಿಮೆ ರಿಸ್ಕಲ್ಲಿ ಸರ್ಕಾರ ದೋಣಿ ಹೆಂಗೆ ಮುಂದುವರಿಸ್ಕೊಂಡು ಹೋಗೋದು?
ನನಗಿರೋ ಅತಿ ದೊಡ್ಡ ಪ್ರಶ್ನೆನೇ ಅದು. ಯಥಾಸ್ಥಿತಿ ಮುಂದುವರ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಸಿದ್ದರಾಮಯ್ಯನವರು ಮತ್ತು ಮುಂದುವರ್ಕೊಂಡು ಹೋದರೆ ಸಾಕು ಅಂತ ಸಿದ್ದರಾಮಯ್ಯನವರು ಮತ್ತು ಅವರ ಬಣದವರ ಅಭಿಲಾಷೆ. ಅದೇ ಅಭಿಲಾಷೆ JDSದು ಕೂಡ. DK Shivakumar ಅವರು ಮುಖ್ಯಮಂತ್ರಿ ಆದರೆ, ಏಯ್ ಸರ್, ನೀವು ಹ್ಞೂ ಹೌದು ಅಂತ ಹೆಂಗೆ ಹೇಳೋಕ್ಕಾಗತ್ತೆ ನೀವು?
ಇಲ್ಲಿ ಇಲ್ಲಿ ಖಂಡಿತವಾಗಿ ಅಲ್ಲ ಅಲ್ಲ ಅಲ್ಲ, ಹೌದು ಅನ್ನೋ ಪ್ರಶ್ನೆ ಅಂತಲ್ಲ ಸರ್. ಈಗ ನಿಮಗೆ ನಮ್ಮಲ್ಲಿ ಸರ್ ಒಂದು ನೋಡ್ಕೊಳ್ಳಿ, ಈಗ ದಸರಾ ಉತ್ಸವವನ್ನು ಇಲ್ಲಿವರೆಗೂ ಯಾರೇ ಮಾಡಿದ್ರು ಸಹ ಮುಖ್ಯಮಂತ್ರಿಗಳು ಸಾಂಸ್ಕೃತಿಕವಾಗಿ ಅಲ್ಲಿ ಮಾತನಾಡ್ತಕ್ಕಂಥದ್ದು ಸಹಜವಾಗಿರ್ತಕ್ಕಂಥದ್ದು. ಆದರೆ ಈ ಸಲ ಅವ್ರು ಮಾತನಾಡೋದ್ರಲ್ಲಿ ಉಂಟಾದಂಥ ಕಂಪನಿಗಳಿದೆಯಲ್ಲ, ಆ ಕಂಪನಿಗಳ ತೀಕ್ಷ್ಣತೆಗೆ ಪ್ರತಿಕ್ರಿಯೆಗಳು.
ನೀವು ಆಸ್ if ಉದ್ಘಾಟನಾ ವೇದಿಕೆ ಭಾಷಣದ ಮೇಲೆ
ಮಾಧ್ಯಮದವ್ರ ಪ್ರಶ್ನೆಗೆ ಅವ್ರು ಉತ್ತರ
ಅಲ್ಲ
ಹೇಳಿದ್ರು ಅನ್ನೋರಂಗೆ ಹೇಳ್ತೀರಿ ನೀವು.
ಕೊಟ್ಟಿರೋದು.
ಸರ್, ನಮಗೆ
ಅದು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಏರ್ಪೋರ್ಟ್ನಲ್ಲಿ ಕೊಟ್ಟ ಉತ್ತರ
ಅಲ್ಲ,
ಪತ್ರಕರ್ತರ ಪ್ರಶ್ನೆ ದೇವರಾಜ್ ಅವರೇ,
ಸರ್ ಅದು.
ಅದಕ್ಕೆ ಸರ್ ನಮಗೆ ನಾನು ಅದನ್ನೇ ಹೇಳ್ತಿರೋದು, ಆ ಕಂಪನಿಗಳು ಇವತ್ತಿನ ದಿವಸ ಏನಾಯ್ತು, ಪ್ರತಿಕ್ರಿಯೆ ಬರ್ಲಿಕ್ಕೆ ಶುರುವಾಗಿದೆ.
ಏರ್ಪೋರ್ಟ್ನಲ್ಲಿ ಕೊಟ್ಟ.
ಯಾರಿಂದ ಶುರುವಾಯಿತು?
ಎಲ್ಲ ಏನಿದ್ರು
Let's
ನಮ್ಮಿಂದ ಎಲ್ಲ
JDS ಅಲ್ಲಿ.
ಇಲ್ಲ, ಇನ್ಫ್ಯಾಕ್ಟ್ ಅಜಿತ್, ನಾನೊಂದು 30
ಶುರುವಾಗಿದ್ದು ಸರ್, ಅದು ನಮ್ಮಿಂದ ಎಲ್ಲ ಶುರುವಾಗಿದ್ದು, ಕಾಂಗ್ರೆಸ್ ಇಂದ ಶುರುವಾಗಿದ್ದು
ಅಲ್ಲ,
ಸೆಕೆಂಡ್ಸ್ ನೀವು ಈ ಪ್ರಶ್ನೆಗೆ,
ಸರ್.
ಪತ್ರಕರ್ತರ ಪ್ರಶ್ನೆ
ನಮಗೆ
ಅಲ್ಲಲ್ಲ, ಈ
ಕೇಳಿರ್ಲಿಲ್ಲ ಅಂದ್ರೆ ಉತ್ತರ ಬರ್ತಿರ್ಲಿಲ್ಲಪ್ಪ.
ಅಲ್ಲ sir,
ಪ್ರಶ್ನೆಗೆ
Thank you so much ಮೂರು ಜನರಿಗೂ.
ಅಲ್ಲಲ್ಲ ನಮಗೆ sir.
ಅಲ್ಲಲ್ಲ.
Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.